Padma Vasanthi ma'am, Kumar Govind sir, Avinash sir, Biradar sir, Aradhana ಅವರು, ಮಾಸ್ಟರ್ ರೋಹಿತ್, ಮಾಸ್ತಿ ಅವರು, ರವಿಚೇತನ್ ಅವರು, ಜಡೇಶ್ ಅವರು, ಶ್ಯಾಮ್ ಸರ್ ಅವರು ಆನಂದ್ ಆಡಿಯೋ ಮೂಲಕ, KM Prakash sir ಅವರು ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀವಿ. ರಾಕ್ಲೈನ್ ಎಂಟರ್ಟೈನ್ಮೆಂಟ್ ಮೂಲಕ ಹೊರಬರ್ತಿರುವಂಥ ನಮ್ಮ ಚಿತ್ರ kaatera, kaatera ಚಿತ್ರದ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನ ಮೊದಲಿಗೆ ನಮ್ಮ ಸಿನಿಮಾದ ನಿರ್ಮಾಪಕರಾಗಿರುವಂತಹ ರಾಕ್ಲೈನ್ ವೆಂಕಟೇಶ್ ಅವರವರು ತಿಳಿಸ್ಕೊಡ್ಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀವಿ.